ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ ಫ್ರೆಂಡ್ಸ್, ನಮ್ಮ ಒಂದು youtubechannel ಏನಿದೆ ಆ youtubechannel ಹಿಸ್ಟ್ರಿನಲ್ಲಿ ಅತಿ ಹೆಚ್ಚು ಸಬ್ಸ್ಕ್ರೈಬರ್ನ ಗೇನ್ ಮಾಡಿದಂಥ, ಇಲ್ಲಿವರೆಗೂ ಸಬ್ಸ್ಕ್ರೈಬರ್ನ ಅತಿ ಹೆಚ್ಚು ಯೂಟ್ಯೂಬ್ ಹಿಸ್ಟ್ರಿಯಲ್ಲೇ ಅತಿ ಹೆಚ್ಚು ಸಬ್ಸ್ಕ್ರೈಬರ್ನ ಹೊಂದಿರುವಂತಹ ಒಂದು ಚಾನಲ್ ಬಂತು ಅಂತಂದರೆ ಅದು T series. ಇನ್ನು ಅದು ಬಿಟ್ಟರೆ ನಮ್ಮ Mr beast ಏನಿತ್ತು ಆ ಒಂದು ಚಾನಲ್ ಇತ್ತು ಅಲ್ವಾ ಫ್ರೆಂಡ್ಸ್. ಎರಡು ಸಾವಿರದ ಆರನಲ್ಲಿ T series channel open ಆಗುತ್ತೆ. ಬಟ್ Mr beast ಅವ್ರದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಚಾನಲ್ ಶುರು ಆಗುತ್ತೆ ಫ್ರೆಂಡ್ಸ್. ಈ ಎರಡು ಸಾವಿರದ ಆರರಿಂದ T series ಅವ್ರದ್ದು ಏನಿದೆ ಚಾನಲ್ಲು, ಅಲ್ಲಿಂದ ಇಲ್ಲಿ ತನಕ ಕೂಡ ಸುಮಾರು ಇಪ್ಪತ್ತೇಳು ಕೋಟಿ ಸ ಸಮಥಿಂಗ್ ಬರ್ತಾನೆ ಇದೆ, ಓಕೆನಾ. ಇನ್ನೂರ ಎಪ್ಪತ್ತಾರು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ನ ಗೇನ್ ಮಾಡಿದೆ. ಅದು ಹೋದ ವರ್ಷ ಅಲ್ಲ, ಈ ವರ್ಷ ಹೋದ ವರ್ಷ ತನಕನೂ ಈ ವರ್ಷದ ತನಕನೂ ಅದೇ ಜಾಸ್ತಿ ಇದ್ದಿದ್ದು. ಬಟ್ ಇವಾಗ ರೀಸೆಂಟಾಗಿ Mr beast channel ಏನಿದೆ ಇಪ್ಪತ್ತೇಳು ಪಾಯಿಂಟ್ ಆರು ಕೋಟಿ ಸಬ್ಸ್ಕ್ರೈಬರ್ನ ಗೇನ್ ಮಾಡಿದ್ದಾರೆ. ಇವಾಗ T series ಏನಿತ್ತು ಅದು ಬಿಟ್ಟರೆ ನಮ್ಮ Mr beast ಅವ್ರದ್ದು ಇತ್ತು. ಇವಾಗ ಟಿ ಸೀರೀಸ್ನ ಬೀಟ್ ಮಾಡಿ Mr beast channel ಏನಿದೆ ಅವ್ರದ್ದು ಬಂದಿದೆ. ಇದೊಂದು ಯೂಟ್ಯೂಬ್ನಲ್ಲಿ ಖುಷಿ ಪಡುವಂಥ ವಿಚಾರ. ಯಾಕೆ ಅಂತಂದರೆ ನಮ್ಮ ಚಾನಲ್ಲು ಎಷ್ಟು ಮಟ್ಟಿಗೆ ಗ್ರೋ ಆಗಬೇಕು ಅಂತಂದರೆ ಅವ್ರನ್ನ ನೋಡಿ ಕಲಿಬೇಕು. ಯಾಕೆ ಅಂತಂದರೆ ಅಷ್ಟೇ ಡೆಡಿಕೇಶನ್ ಆಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ ಫ್ರೆಂಡ್ಸ್. ಅವರು ಅದು ಯಾವ ರೀತಿ ಬೆಳೆದ್ರು ಅಂತಲೇ ಗೊತ್ತಿಲ್ಲ. ಅವರು ನಾವು ಸುಮಾರು ಒಂದು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಬೇಕು ಅಂತಂದರೆ ಎಷ್ಟೆಲ್ಲ ಗುದ್ದಾಡ್ತೀವಿ ಒಂದು ವರ್ಷದ ತನಕ. ಬಟ್ ಅವರು ನೋಡಿ ಲೆಕ್ಕ ಕೊಳ್ಳಿ, ಬಂದ ಒಂದು ಎರಡು ಸಾವಿರದ ಹನ್ನೆರಡರಲ್ಲಿ ಬಂದಿದ್ದಾರೆ. ಬಂದು ಸುಮಾರು ಹತ್ತೆರಡು ಒಂದು ಹತ್ತು ಹದಿನೈದು ವರ್ಷದಲ್ಲೇ ಎಷ್ಟು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿದ್ದಾರೆ ಅಂತ ಅಂದರೆ ಅವರಂತ ಅವ್ರನ್ನ ನೋಡ್ಕೊಂಡು ನಾವು ಇನ್ಸ್ಪಿರೇಷನ್ ತೊಗೊಂಡು ವೀಡಿಯೋಸ್ಗಳನ್ನ ಮಾಡಬೇಕು, ಓಕೆನಾ ಫ್ರೆಂಡ್ಸ್. ಇದೊಂದು ತುಂಬ ಒಂದು ಒಳ್ಳೆಯ ಖುಷಿ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೀವು ವರ್ಷದಲ್ಲೇ ಎಷ್ಟು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿದ್ದಾರೆ ಅಂತ ಅಂದರೆ ಅವರಂತ ಅವ್ರನ್ನ ನೋಡ್ಕೊಂಡು ನಾವು ಇನ್ಸ್ಪಿರೇಷನ್ ತೊಗೊಂಡು ವೀಡಿಯೋಸ್ಗಳನ್ನ ಮಾಡಬೇಕು, ಓಕೆನಾ ಫ್ರೆಂಡ್ಸ್. ಇದೊಂದು ತುಂಬ ಒಂದು ಒಳ್ಳೆಯ ಖುಷಿ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೀವು ವರ್ಸ್ಗಳನ್ನ ನೀವು ಗೇನ್ ಮಾಡಬೇಕು ಅಂತಂದರೆ ಅದೇ ರೀತಿ ಕಂಟೆಂಟ್ ಇರಬೇಕು ಮತ್ತು ವಿಡಿಯೋ ಹಾಗೆ ಡೈಲಿ ಬಿಡ್ತಾ ಹೋಗಬೇಕು, ಓಕೆನಾ. ಜನಗಳಿಗೆ ಯೂಸ್ ಆಗುವಂಥ ಕಂಟೆಂಟ್ಗಳನ್ನ ಆದಷ್ಟು ಟ್ರೈ ಮಾಡಿ ಫ್ರೆಂಡ್ಸ್. ನೀವು ಕೂಡ ನಮ್ಮ ಕನ್ನಡದಲ್ಲಿ ಅತಿ ಹೆಚ್ಚು ಚಾನಲ್ಗಳ ಗೇನ್ ಮಾಡಿರೋಂಥ ತುಂಬ ಚಾನಲ್ಸ್ಗಳಿದೆ. ಬಟ್ ನಮ್ಮ ಟೆಕ್ಕಲ್ಲಿ ಅದು ಬಿಟ್ಟರೆ tech ಫಾರ್ ಜೀನಿಯಸ್ ಅಂತ ಒಂದು ಚಾನಲ್ ಇದೆ, ಓಕೆನಾ. ಅದೊಂದು ಹಳೆ ಚಾನಲು, ಅದರಲ್ಲೂ ಕೂಡ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇನ್ನು ಅದು ಬಿಟ್ಟರೆ ನಮ್ಮ ಒಂದು tech ವೀಡಿಯೋಸ್ಗಳು ಯಾರ್ಯಾರು ಮಾಡ್ತಾರಲ್ಲ ಅದರಲ್ಲಿ ಟೆಕ್ ಇನ್ kannada ಅವ್ರದ್ದು ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಕವರ್ ಆಗಬೇಕು. ಅವ್ರದ್ದು ಆಗಿಬಿಡ್ತು ಅಂತ ನಮ್ಮ tech ಚಾನಲಲ್ಲಿ ಅವ್ರದ್ದಂತೂ ಮಸ್ತ್ ಚಾನಲ್, ಓಕೆನಾ ಫ್ರೆಂಡ್ಸ್. ಅವ್ರಿಗೂ ಕೂಡ ಸಪೋರ್ಟ್ ಮಾಡೋಣ. ಅವ್ರ ಫ್ಯಾನ್ಸ್ಗಳು ಯಾರ್ಯಾರು ಇದ್ದೀರಾ ದಯವಿಟ್ಟು ಈಗಲೇ comment ಬಾಕ್ಸಲ್ಲಿ comment ಮಾಡಿ. ನಾನು ಕೂಡ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗಳು ಏನಿದ್ದೀರಾ ಪ್ರತಿಯೊಬ್ಬರು ಕೂಡ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ. ನಾವು ಕೂಡ ನಮ್ಮ kannada ಯೂಟ್ಯೂಬರ್ಸ್ಗಳನ್ನ ಬೆಳೆಸೋದ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮಗೆ ಕೊನೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಇವತ್ತಿನ ಈ ವಿಡಿಯೋದಲ್ಲಿ ಖುಷಿಯಾಗಿ ಏನಾದ್ರು ಹೊಸದಾಗಿ ಏನಾದ್ರು ತಿಳ್ಕೊಂಡಿದ್ದೀರಾ ಅಂತಂದರೆ comment ಬಾಕ್ಸಲ್ಲಿ comment ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟೇ. Love you all, take care, bye friends.